ಈ ಬಾರಿ ರಾಜ್ಯದಲ್ಲಿ ಉತ್ತಮ ಮಳೆ ಆಗಿದ್ದರಿಂದ ಹಲವು ಜಿಲ್ಲೆಗಳಲ್ಲಿ ಉತ್ತಮ ಬೆಳೆ ಬಂದಿದ್ದರೆ, ಇನ್ನು ಕೆಲವು ಜಿಲ್ಲೆಗಳಲ್ಲಿ ಅತಿಯಾದ ಮಳೆಯಿಂದಾಗಿ ರೈತರು ಸಂಕಷ್ಟವನ್ನು ಎದುರಿಸುವಂತಾಗಿದ್ದು ಸುಳ್ಳಲ್ಲ. ಈಗಾಗಲೇ ಹಾವೇರಿ, ಗದಗ, ಧಾರವಾಡ, ದಾವಣಗೆರೆ, ಚಿತ್ರದುರ್ಗ, ಬಳ್ಳಾರಿ, ಕೊಪ್ಪಳ ಇನ್ನೂ ಅನೇಕ ಜಿಲ್ಲೆಗಳಲ್ಲಿ ರೈತರು ಹೆಚ್ಚಿನ ಪ್ರಮಾಣದಲ್ಲಿ ಗೋವಿನ ಜೋಳವನ್ನು ಬೆಳೆದಿದ್ದು, ಬೆಳೆ ಕಟಾವಿಗೆ ಬಂದಿದ್ದು, ರೈತರು ಗೋವಿನ ಜೋಳವನ್ನು ಮಾರುಕಟ್ಟೆಗೆ ತರಲು ಆರಂಭಿಸಿದ್ದಾರೆ. ಇದೇ ಹೊತ್ತಲ್ಲಿ ಗೋವಿನ ಜೋಳದ ಬೆಲೆ ಏಕಾಏಕಿ ಕುಸಿತವಾಗಿದೆ. ಹೌದು, ಕಳೆದ ಒಂದು ತಿಂಗಳ ಹಿಂದೆ 2000 ರೂಪಾಯಿಯಿಂದ 2600 ಸನಿಹ ಗೋವಿನ ಜೋಳ ಮಾರಾಟವಾಗುತ್ತಿತ್ತು. ಆದರೆ ಈಗ ಗೋವಿನ ಜೋಳ ರಾಣೆಬೆನ್ನೂರು ಮಾರುಕಟ್ಟೆಯಲ್ಲಿ ಗೋವಿನ ಜೋಳದ ಬೆಲೆ 1500 ರೂಪಾಯಿಯಿಂದ 2100 ರೂಪಾಯಿವರೆಗೆ ಮಾರಾಟವಾಗುತ್ತಿದೆ. ಹೀಗಾಗಿ ರೈತರಿಗೆ ನಮ್ಮದೊಂದು ಸಲಹೆ ಏನು ಅಂದ್ರೆ, ನೀವು ಗೋವಿನ ಜೋಳವನ್ನು ಮಾರುಕಟ್ಟೆಗೆ ತೆಗೆದುಕೊಂಡು ಹೋಗಬೇಕೆಂದರೆ ಅದಕ್ಕಿಂತ ಮುಂಚಿತವಾಗಿ ಪೂರ್ತಿಯಾಗಿ ಗೋವಿನ ಜೋಳವನ್ನು ಒಣಗಿಸುವುದು ಉತ್ತಮ. ಗೋವಿನ ಜೋಳದ ಮಾಯಿಶ್ಚರ್ 16ರಿಂದ 14ರವರೆಗೆ ಇದ್ದರೆ ಉತ್ತಮ ಬೆಲೆ ಸಿಗುತ್ತದೆ. ಮಾಯಿಶ್ಚರ್ 17ಕ್ಕಿಂತ ಮೇಲಿದ್ದರೆ ಕಡಿಮೆ ಬೆಲೆಗೆ ನೀವು ಬೆಳೆದಂತ ಗೋವಿನ ಜೋಳ ಮಾರಾಟವಾಗುತ್ತದೆ. ಆದ್ದರಿಂದ ರೈತರು ಪೂರ್ತಿಯಾಗಿ ಒಣಗಿಸಿಕೊಂಡು ಹೋಗುವುದು ಉತ್ತಮ. ಈಗ ಸದ್ಯ ಸ್ವಲ್ಪ ಮಳೆಯ ವಾತಾವರಣ ಇರುವುದರಿಂದ ರೈತರು ಮಷಿನ್ಗೆ ಹಾಕಿಸಿಕೊಂಡು ಸೀದಾ ಮಾರುಕಟ್ಟೆಗೆ ಹೋಗುವುದರಿಂದ ಬೆಲೆ ಕಡಿಮೆ ಆಗುತ್ತಿರುವುದು ಕಂಡುಬರುತ್ತಿದೆ. ಫ್ರೆಂಡ್ಸ್, ನೀವೇನಾದರೂ ರೈತರಾಗಿದ್ದರೆ ಡ್ರೈ ಆಗಿರುವ ಕಾಳನ್ನು ಮಾರುಕಟ್ಟೆಗೆ ತೆಗೆದುಕೊಂಡು ಹೋಗುವುದು ಉತ್ತಮ. ಗೋವಿನ ಜೋಳದ ರೇಟಿನ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.